ಕೆಂಗ್ರೆ ಹೊಳೆ ಪೈಪ್ ಕದ್ದ ಪ್ರಕರಣ ಶರ್ಮಿಳಾ ಮಾದನಗಿರಿ ಹಾಗೂ ಆನಂದ್ ಸಾಲೇರ್. ಕೆಂಗ್ರೆ ಹೊಳೆ ಪೈಪ್ ಕದ್ದ ಪ್ರಕರಣ ಕ್ಷಣ ಕ್ಷಣಕ್ಕೂ ನಗರದ ಜನರಲ್ಲಿ ಸಂಚಲನ ಮೂಡಿಸುತ್ತಿದ್ದು, ಈ ಪ್ರಕರಣವನ್ನು ಆದಷ್ಟು ಬೇಗ ಭೇದಿಸುವ ಮೂಲಕ ಜನರಿಗೆ ನ್ಯಾಯ ದೊರಕಿಸಿಕೊಡಬೇಕಾಗಿದೆ. ನಗರಸಭೆ ಅಧ್ಯಕ್ಷರಾದ ಶರ್ಮಿಳಾ ಮಾದನಗಿರಿ ಹಾಗೂ ನಗರಸಭೆ ಸದಸ್ಯರು ಮತ್ತು ಬಿಜೆಪಿ ನಗರ ಮಂಡಳದ ಅಧ್ಯಕ್ಷರಾದ ಆನಂದ್ ಸಾಲೇರ್ ಇವರಲ್ಲಿ ಪೈಪ್ ಕಳ್ಳತನ ವಿಷಯದ ಬಗ್ಗೆ ಕೇಳಿದಾಗ ಅವರಿಂದ ಬಂದ ಮಾತು ಹೀಗಿದೆ.
ನಿಮ್ಮ ಅಧಿಕಾರಿಗಳಿಗೆ ಟೈಮ್ ಬೌಂಡ್ ಏನಾದ್ರು ಹಾಕಿದ್ರೆ ಇಂತಿಷ್ಟು ದಿನದಲ್ಲಿ ಆಗ್ಬೇಕಂತ ಹೇಳಿ.
ಟೈಮ್ ಬೌಂಡ್ ಕೊಡಲಿಲ್ಲ, ಅತಿ ಶೀಘ್ರದಲ್ಲಿ ಆಗಬೇಕು ಅಂತ ನಾವು ಹೇಳಿದ್ವಿ.
ಅತಿ ಶೀಘ್ರ ಅಂದ್ರೆ ವರ್ಷಗಟ್ಟಲೆ ಹಿಡಿತದ. ಯಾಕಂದ್ರೆ ನಿಮ್ಗೆ ಕಳಂಕ ಬರಬಾರ್ದು ಅಂತ ಹೇಳಿದ್ರೆ ಇದನ್ನು ಕ್ಲಿಯರ್ ಮಾಡ್ಬೇಕಷ್ಟೆ.
ಇಲ್ಲ, ಅದು ನಾವು ಮಾಡೇ ಮಾಡ್ತೇವೆ.
ಈಗ SIRSI ನಗರ ಅಂತಂದರೆ ನಮ್ಮ 31 ಜನ ನಗರಸಭಾ ಸದಸ್ಯರು ಒಂದು ಜವಾಬ್ದಾರಿ. ಹಾಗಾಗಿ ಇವತ್ತು ನಿನ್ನೆ ಅಧ್ಯಕ್ಷರ ಹತ್ರ ಇವತ್ತು ಅಧ್ಯಕ್ಷರು ಇಲ್ಲಿ ತಮ್ಮ ಸಮಕ್ಷಮನೂ ಹೇಳಿದ್ದಾರೆ, ಏನು ಪ್ರಕರಣ ದಾಖಲು ಮಾಡಿದ್ದೇವೆ, ಅಕಸ್ಮಾತಾಗಿ ಪ್ರಕರಣ ದಾಖಲು ಮಾಡುವಲ್ಲಿ ಅವರೇನಾದ್ರು ಹಿಂಜರಿದ್ರೆ ಅಧಿಕಾರಿಗಳು, ನಾವು ನಗರಸಭೆಯ 31 ಸದಸ್ಯರು ಸೇರಿಕೊಂಡು ನಾವು ಡೈರೆಕ್ಟಾಗಿ ನಾವು ಪ್ರಕರಣ ದಾಖಲಿಸ್ತೇವೆ. ಯಾಕೆ ಕೇಳಿದ್ರೆ ಇದು ನಮಗೂ ಕ್ಲಿಯರ್ ಆಗಬೇಕು. ಇವತ್ತೇ ಹೇಳ್ತಾ ಇದ್ದಾರೆ ಟೆಂಡರ್ ಆಗಿದೆ, ಟೆಂಡರ್ ಆಗಿ ಅವ್ರಿಗೆ ಇಂತಿಷ್ಟಕ್ಕೆ ಆಗಿದೆ ಅಂತ, ಅದೊಂದು ಭಾಗ, ಅದೆಲ್ಲ ದಾಖಲೆ ಸಮೇತ ನಮಗೆ ಕೊಡ್ಲಿ ಅವರು, ಅದನ್ನು ಪರಿಶೀಲನೆ ಮಾಡ್ತೇವೆ, ಎಷ್ಟಕ್ಕೆ ಟೆಂಡರ್ ಆಗಿದೆ ಏನಂತೇಳಿ ನೋಡ್ತೇವೆ. ಅದ್ರ ಹೊರತಾಗಿ ಏನಾದ್ರು ಜಾಸ್ತಿ ತೆಗಿದ್ದಾರೆ ಅಂತಂದ್ರೆ ನಾವು 31 ಜನ ಸದಸ್ಯರು, ನಗರಸಭಾ ಸದಸ್ಯರು ಹೋಗಿ ಪ್ರಕರಣ ದಾಖಲೆ ಮಾಡ್ತೇವೆ ಅಂತ ನಾನು ನಿಮ್ಮ ಹತ್ರ ಹೇಳಿ ಹೇಳ್ತೇವೆ. ದಾಖಲೆ ಮಾಡ್ಕೊಳ್ಳೋ ತನಕ ನಾವು ಬಿಡೋದಿಲ್ಲ. ಇಲ್ಲ, ನಾವು ಸಾರ್ವಜನಿಕರ ಆಸ್ತಿ ಅದು ತಿರುವು ಪ್ರಶ್ನೆ ಇಲ್ಲ, ಸಾರ್ವಜನಿಕರ ಆಸ್ತಿ, ಸಾರ್ವಜನಿಕ ಪಕ್ಷಾತೀತವಾಗಿ ಮಾಡ್ತೀವಿ.
ಮೇಡಮ್, ನೀವೆಲ್ಲ ಹಳೆ ಮೆಂಬರ್ಗಳು, ಕೆಲವು ಸದಸ್ಯರ, ಹೊಸ ಮೆಂಬರ್ಗಳಿದ್ರಿ, ಹಳೆ ಮೆಂಬರ್ಗಳಿದ್ರಿ. ಪೈಪ್ ಲೈನ್ ವಿಷಯ ಬಂದಾಗ ಇನ್ನೊಂದು ಬರ್ತದೆ.
ಅಡಿಗೆ ಸಿಬ್ಬಂದಿಗಳಿಗೆ ಇಂದು ಮತ್ತು ನಾಳೆ ಮುಷ್ಕರ ಇರುವುದರಿಂದ SIRSI ಶಾಸಕರ ಮಾದರಿ ಶಾಲೆಯಲ್ಲಿ ಎಸ್ಡಿಎಂಸಿ ಮಹಿಳಾ ಸದಸ್ಯರೇ ಮಕ್ಕಳಿಗೆ ಅಡಿಗೆ ಮಾಡಿ ಬಡಿಸಿದ್ದಾರೆ. ಶಾಲಾ ಮಕ್ಕಳಿಗೆ ಬಿಸಿ ಬಿಸಿ ಅಡುಗೆ ಮಾಡಿ ಹಾಕುವ ಅಕ್ಷರ ದಾಸೋಹದ ಅಡಿಗೆ ಸಿಬ್ಬಂದಿಗಳು ಮತ್ತು ನಾಳೆ ಮುಷ್ಕರದಲ್ಲಿರುವುದರಿಂದ ಅದರ ಪರಿಣಾಮ ಮಕ್ಕಳ ಮೇಲಾಗುತ್ತಿದೆ. ಮಕ್ಕಳು ನೂರಾರು ಸಂಖ್ಯೆಯಲ್ಲಿರುವ ಶಾಲೆಗಳಲ್ಲಿ ಬಹಳಷ್ಟು ಪರಿಣಾಮ ಬೀರಿರುವ ಬಗ್ಗೆ ವರದಿಯಾಗುತ್ತಿದೆ. ಕೆಲವೊಂದು ಶಾಲೆಗಳಲ್ಲಿ ಶಾಲಾ ಅಭಿವೃದ್ಧಿ ಮಂಡಳಿ ಸದಸ್ಯರೇ ತಮ್ಮ ಕೈಯಾರೆ ಅಡುಗೆ ಮಾಡಿ, ಇನ್ನು ಕೆಲವೊಂದು ಶಾಲೆಗಳಲ್ಲಿ ಶಿಕ್ಷಕರೇ ಮಕ್ಕಳಿಗೆ ಅಡುಗೆ ಮಾಡಿ ಹಾಕಿರುವ ಬಗ್ಗೆ ವರದಿಯಾಗಿದೆ. SIRSI ಶಾಸಕರ ಮಾದರಿ ಶಾಲೆಯಲ್ಲಿ ಎಸ್ಡಿಎಂಸಿ ಮಹಿಳಾ ಸದಸ್ಯರೇ ಹೇಗೆ ಅಡುಗೆ ಮಾಡಿ ಮಕ್ಕಳಿಗೆ ಬಡಿಸಿದ್ದಾರೆ ಇಲ್ಲಿದೆ ನೋಡಿ.
ಬಿ ಖಾತಾ ಬಗ್ಗೆ ಸಾರ್ವಜನಿಕರಿಗೂ ಸೇರಿದಂತೆ ಅಧಿಕಾರಿಗಳಿಗೂ ಗೊಂದಲವಿದೆ. ನಗರ ಘಟಕ ಅಧ್ಯಕ್ಷರಾದ ಆನಂದ್ ಸಾಲೇರ್. ಬಿ ಖಾತಾ ಬಗ್ಗೆ ಸಾರ್ವಜನಿಕರಿಗೂ ಸೇರಿದಂತೆ ಅಧಿಕಾರಿಗಳಿಗೂ ಗೊಂದಲವಿದೆ. ಆದ್ದರಿಂದ ಸರ್ಕಾರ ಬಿ ಖಾತಾ ಬಗ್ಗೆ ಸ್ಪಷ್ಟನೆ ನೀಡಬೇಕು ಎಂದು ನಗರಸಭೆ ಸದಸ್ಯರು ಹಾಗೂ ಬಿಜೆಪಿ ನಗರ ಘಟಕದ ಅಧ್ಯಕ್ಷರಾದ ಆನಂದ್ ಸಾಲೇರ್ ಸುದ್ದಿಗೋಷ್ಠಿ ನಡೆಸಿ ಆಗ್ರಹಿಸಿದ್ದಾರೆ.
ಇವತ್ತು ನಾನು ನಗರಸಭಾ ಸದಸ್ಯನೂ ಹೌದು, ಭಾರತೀಯ ಜನತಾ ಪಾರ್ಟಿ SIRSI ನಗರ ಮಂಡಳದ ಅಧ್ಯಕ್ಷನೂ ಹೌದು. ನಾವು ಈ ನಗರಸಭೆಯಲ್ಲಿ ಒಂದು ಈ ಬಿ ಖಾತಾದ ಬಗ್ಗೆ ಮಾಹಿತಿ ಕಾರ್ಯಾಗಾರ ಮಾಡಿದವಾಗ ನಾವು ನಮ್ಮ ಪೌರಾಯುಕ್ತರಲ್ಲಿ ಅಂದರೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ವಿ. ನಮ್ಮೆಲ್ಲ ಸದಸ್ಯರು ಹಾಜರಿದ್ದರು, ನಗರಸಭಾ ಅಧ್ಯಕ್ಷರು ಇದ್ದರು. ಚರ್ಚೆ ಮಾಡಿದವಾಗ ಇವತ್ತು ನೀವು ಬಿ ಖಾತಾ ಅನ್ನೋದನ್ನು ಮಾಡ್ತಾ ಇದ್ದೀರಾ, ಅಂದರೆ ಅನಧಿಕೃತ ಏನು ಕಟ್ಟಡ ಇದೆ, ಖಾಲಿ ನಿವೇಶನ ಇದೆ, ಇದು ನನ್ನ ಎಲ್ಲನೂ ಟ್ಯಾಕ್ಸಿಗೆ ಒಳಗೊಂಡು ನಗರಸಭೆಯಲ್ಲಿ ದಾಖಲೀಕರಣ ಮಾಡಲಿಕ್ಕಾಗಿ ತಾವು ಇದನ್ನು ಮಾಡ್ತಾ ಇದ್ದೀರಿ. ಆದರೆ ಮುಂದೊಂದು ದಿನದಲ್ಲಿ ಇದಕ್ಕೆ ಅಂದರೆ ಪರಬಾರೆ ಅಂದರೆ ಯಾರು ಒಂದು ಖಾಲಿ ನಿವೇಶನ ಇರಲಿ, ಅಕಸ್ಮಾತ್ ಕಟ್ಟಡ ಇರಲಿ, ಮಾರ್ಲಿಕ್ಕೆ ಏನಾದ್ರು ಹೋದರೆ ಅವರು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇದಕ್ಕೆ ಅವಕಾಶ ಇದೆಯೋ ಹೇಗೆ ಅಂತ ಕೇಳಿದವಾಗ ತಮಗೆ ಸ್ಪಷ್ಟ ನಮ್ಮ ಮಾಹಿತಿ ಕೊಟ್ಟರು, ತಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಇದನ್ನು ನಮಗೆ 3 ತಿಂಗಳದೊಳಗೆ ಎಲ್ಲ ಬಿ ಖಾತಾಗಳನ್ನಾಗಿ ಮಾಡಬೇಕು, ಅನಧಿಕೃತ ಇದ್ದಿದ್ದನ್ನು 3 ತಿಂಗಳದ ಒಳಗೆ ಬಿ ಖಾತಾಗಳನ್ನಾಗಿ ಮಾಡಬೇಕು ಅನ್ನೋದೊಂದು ನಮಗೆ ತಿಳಿಸಿದ್ರು. ಆದರೆ ನಾವೆಲ್ಲ ಸ್ಪಷ್ಟ ಮಾಹಿತಿ ಕೇಳಿದ್ವಿ ಅವರಿಗೆ, ಬಿ ಖಾತಾ ಮಾಡಿದವಾಗ ಇದು ನಂತರದ ದಿನದಲ್ಲಿ ರಿಜಿಸ್ಟ್ರೇಷನ್ ಆದ ನಂತರ ನಗರಸಭೆಯಲ್ಲಿ ಖಾತಾ ಬದಲಾವಣೆ ಆಗ್ತದೋ ಹೇಗೆ, ಇದಾದ ನಂತರ ನಗರ ಯೋಜನಾ ಪ್ರಾಧಿಕಾರ ಇದೆ ನಮ್ಮ SIRSI ನಗರದಲ್ಲಿ, SIRSI ನಗರನೇ ಅಂತಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಗರ ಯೋಜನಾ ಪ್ರಾಧಿಕಾರ ಇದೆ. ಆ ನಗರ ಯೋಜನಾ ಪ್ರಾಧಿಕಾರದಲ್ಲಿ ಕಟ್ಟಡ ಕಟ್ಟಲಿಕ್ಕೆ ಪರ್ಮಿಷನ್ ಸಿಗ್ತದೋ ಹೇಗೆ, ಇದ್ರ ಬಗ್ಗೆ ಎಲ್ಲ ನಾವು ಮಾಹಿತಿ ತಗೊಂಡವಾಗ ನಮ್ಮ ನಗರಸಭೆಯಿಂದ ಅಂದರೆ ಅಧಿಕಾರಿಗಳಿಂದ ಸ್ಪಷ್ಟ ನಮಗೇನು ಉತ್ತರ ಬಂತು ಅಂತಂದರೆ, ತಮಗೆ ಇದ್ರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ, ಆ ಮಾಹಿತಿನ ನೀವು 3 ತಿಂಗಳದೊಳಗೆ ನಮಗೆ ಬಿ ಖಾತಾಗಳನ್ನೆಲ್ಲ ಮಾಡ್ಲಿಕ್ಕೆ ಹೇಳಿದ್ದಾರೆ, ಅದರ ನಂತರ ನಾವು ನಿಮ್ಗೆ ತಿಳಿಸ್ತೇವೆ ಅಂತಂದ್ರು. ಹಾಗೆ ನಮಗೆ ಇವತ್ತೇ ನಮ್ಮ
ಸರ್ಕಾರದ ಯಾವುದೇ ಯೋಜನೆಗಳು ಜನರ ಮನೆ ಬಾಗಿಲಿಗೆ ತಲುಪುವಂತೆ ಮಾಡುವ ಜವಾಬ್ದಾರಿ, ಹೊಣೆಗಾರಿಕೆ ಅಧಿಕಾರಿಗಳ ಮೇಲಿದೆ. ಸರ್ಕಾರದ ಯಾವುದೇ ಯೋಜನೆಗಳು ಜನರ ಮನೆ ಬಾಗಿಲಿಗೆ ತಲುಪುವಂತೆ ಮಾಡುವ ಜವಾಬ್ದಾರಿ, ಹೊಣೆಗಾರಿಕೆ ಅಧಿಕಾರಿಗಳ ಮೇಲಿದೆ ಎಂದು ಸಂಸದರು ಹಾಗೂ ದಿಶಾ ಸಮಿತಿಯ ಅಧ್ಯಕ್ಷರಾದ ವಿಶ್ವೇಶ್ವರ ಹೆಗಡೆ KAGERI ಜಿಲ್ಲಾ ಪಂಚಾಯಿತಿ ಸಭಾಭವನದಲ್ಲಿ ನಡೆದ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ತಿಳಿಸಿದರು.
ಇದೆಲ್ಲ ನೋಡ್ತಾರೆ.
ಇದೀವಿ ನಾವು. ಆದ್ರೆ ನೀವು ಸರ್ವಿಸ್ನಲ್ಲಿ ನಿರಂತರವಾಗಿ ಇಲ್ಲಲ್ಲ ಅಲ್ಲಿ ಅಲ್ಲಲ್ಲ ಇಲ್ಲಿ ಈ ವ್ಯವಸ್ಥೆಯಲ್ಲಿ ನೀವು ಬಹಳ ಬಲವಾಗಿ ಜೋಡಣೆ ಹೊಂದಿರುವಂತವ್ರು. ಆ ಹಿನ್ನೆಲೆಯಲ್ಲಿ ಸರ್ಕಾರದ ಅಪೇಕ್ಷೆಗಳನ್ನ, ಕಾರ್ಯಕ್ರಮಗಳನ್ನ ಕಾಲಮಿತಿಯೊಳಗೆ ಜನಸಮುದಾಯಕ್ಕೆ ಅದನ್ನು ತಲುಪಿಸುವಂತಹ ಬಹಳ ದೊಡ್ಡ ಹೊಣೆಗಾರಿಕೆ ಕಾರ್ಯಾಂಗದ್ದು ಇದೆ. ನಾವು ಎಷ್ಟೇ ನೀತಿ ನಿರೂಪಣೆ ಮಾಡಿ, ಕಾರ್ಯಕ್ರಮಗಳನ್ನು ಮಾಡಿ, ಯೋಜನೆಗಳನ್ನು ಮಾಡಿ ಕೊಟ್ಟರು ಅದು ಅರ್ಹರಿಗೆ ಸರಿಯಾದ ಸಮಯಕ್ಕೆ ಅದು ಸಿಗುವಂತೆ ಮಾಡೋದಕ್ಕೆ ಕಾರ್ಯಾಂಗದ ಜವಾಬ್ದಾರಿಯೇ ಪೂರ್ಣ ಇದೆ. ಹಾಗಾಗಿ ಈ ಎಲ್ಲ ಹಿನ್ನೆಲೆಯಲ್ಲಿ ನಮ್ಮ ಜವಾಬ್ದಾರಿಗಳನ್ನ ನಾವೇ ಹೆಚ್ಚಿಸಿಕೊಳ್ತಾ ನಾವು ಮುನ್ನಡಿಬೇಕಾಗಿದೆ, ಜನರ ಅಪೇಕ್ಷೆಗಳಿಗೆ ಸ್ಪಂದಿಸಬೇಕಾಗಿದೆ ಅನ್ನೋ ಮಾತನ್ನು ಹೇಳ್ತಾ ನಾನು ಇನ್ನು ಹೆಚ್ಚು ವಿಷಯ ಇಲ್ಲಿ ಏನು ಪ್ರಸ್ತಾಪಿಸೋದಿಲ್ಲ. ಆದ್ರೆ ಒಂದು ಎರಡು ವಿಷಯ ನಮ್ಮ ಜಿಲ್ಲೆಯಲ್ಲಿ ಬಹಳ ಇದು ನೇರವಾಗಿ ಆಮೇಲೆ ಯಾರಾದರೂ ಕೇಳ್ಬೋದು, ಮಾಧ್ಯಮದವರು, ಸ್ನೇಹಿತರು ಅಥವಾ ಉಳಿದವ್ರ ಮನಸ್ಸಿನಲ್ಲೂ ಅದು ಇರ್ಬೋದು ಅನ್ನೋದಕ್ಕೆ ನಾನೇ ಉಲ್ಲೇಖಿಸ್ತಾ ಇದ್ದೇನೆ ಸ್ಪಷ್ಟತೆಗೋಸ್ಕರವಾಗಿ. ಎರಡು ಜಿಲ್ಲೆಯ ವಿಷಯಗಳು ಪ್ರಮುಖವಾಗಿ ಚರ್ಚಿತವಾಗ್ತಾ ಇದೆ ಈಗ. ಅಂದ್ರೆ ಬಹಳ ವಿಷಯ ಇದೆ, ಮತ್ತೆ ಇದು ಎರಡೇನಾ ಅಂತ ಮತ್ತೆ ಕೇಳಲಿಕ್ಕೆ ಹೋದ್ರೆ ಮತ್ತೆ ನಾ ಅಷ್ಟು ಹೇಳಿದ್ರೆ ಅದೇ ಒಂದು ಪೀರಿಯಡ್ ಆಗತ್ತೆ ನಮ್ಗೆ. ಆದ್ರೆ ಎರಡಕ್ಕೆ ಬಹಳ ಪ್ರಮುಖವಾದಂತದ್ದಿದೆ. ಒಂದು HONAVARA ಮತ್ತು ANKOLA ದಲ್ಲಿಯ ಬಂದರು ವಿಷಯ. ಈಗಾಗಲೇ.
ಜೆಜೆಎಂ ಯೋಜನೆಯ ಕಾಮಗಾರಿ ಹಾಗೂ ಸಂಜೀವಿನಿ ಒಕ್ಕೂಟದ ಚಿಪ್ಸ್ ಘಟಕ ಪರಿಶೀಲನೆ ನಡೆಸಿದ ಈಶ್ವರ್ ಕಾಂದು. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕರ ಅಧಿಕಾರಿಗಳಾದ ಈಶ್ವರ್ ಕಾಂದು ಇವರು SIRSI ತಾಲೂಕಿನ ತೆರಕನಹಳ್ಳಿಗೆ ಆಗಮಿಸಿ ಜೆಜೆಎಂ ಯೋಜನೆಯ ಕಾಮಗಾರಿ ಹಾಗೂ ಸಂಜೀವಿನಿ ಒಕ್ಕೂಟದ ಚಿಪ್ಸ್ ಘಟಕದ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸತೀಶ್ ಹೆಗಡೆ, ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ನೀರು ಮತ್ತು ನೈರ್ಮಲ್ಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸದಸ್ಯರು, ಪಿಡಿಒ ಕಾರ್ಯದರ್ಶಿಗಳು, ತಾಲೂಕಾ ಸಂಜೀವಿನಿ ಒಕ್ಕೂಟದ ಮೇಲ್ವಿಚಾರಕರು ಇತರರು ಉಪಸ್ಥಿತರಿದ್ದರು. SIRSI SIDAPURA ಕ್ಷೇತ್ರದ ಕಾನ್ಸೂರಿನಲ್ಲಿ ಸಬ್ ಗ್ರಿಡ್ ನಿರ್ಮಿಸುವ ಮೂಲಕ ಸಬ್ ಗ್ರಿಡ್ ಕಾಮಗಾರಿಗೆ ಚಾಲನೆ ದೊರೆಯುವ ಸಾಧ್ಯತೆ ಇದೆ. ಶಾಸಕ ಭೀಮಣ್ಣ ಟಿ ನಾಯ್ಕ್. SIRSI SIDAPURA ಕ್ಷೇತ್ರದ ಕಾನ್ಸೂರಿನಲ್ಲಿ ಸಬ್ ಗ್ರಿಡ್ ನಿರ್ಮಿಸುವ ಮೂಲಕ SIRSI ನಗರಕ್ಕೆ ಕುಡಿಯುವ ನೀರು ಸರಬರಾಜು ಮಾಡುವ ಮಾರಿಗದ್ದೆ ಸೇರಿದಂತೆ ಕಾನ್ಸೂರು ಸುತ್ತಮುತ್ತಲಿನ ಹೇರೂರು, ಹೆಗ್ಗರಣಿ, ಅಜ್ಜಿಬಳ್ಳ, ಕಾನ್ಗೋಡ್ ಗ್ರಾಮಕ್ಕೆ ವಿದ್ಯುತ್ ಸಮಸ್ಯೆ ತಪ್ಪಿಸಲು ಶಾಸಕ ಭೀಮಣ್ಣ ಟಿ ನಾಯ್ಕ್ ಇವರು 26.87 ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದಾರೆ. ಇದರೊಂದಿಗೆ ಕಾನ್ಸೂರಿನಲ್ಲಿ ಎಸ್ಕಾಂನಿಂದ ಸಬ್ ಗ್ರಿಡ್ ನಿರ್ಮಿಸಬೇಕೆನ್ನುವ ಸಾರ್ವಜನಿಕರ ಮನವಿಗೆ ಕೊನೆಗೂ ನ್ಯಾಯ ದೊರಕಿದಂತಾಗಿದೆ. ಕಾನ್ಸೂರಿನಲ್ಲೀಗ 110 11 ಕೆವಿ ಸಬ್ ಗ್ರಿಡ್ ನಿರ್ಮಿಸಲು 26.87 ಕೋಟಿ ರೂಪಾಯಿ ಟೆಂಡರ್ ಕರೆಯಲು ಸರ್ಕಾರದಿಂದ ಅನುಮೋದನೆ ಬಂದಿರುವುದು ಕೆಪಿಟಿಸಿಎಲ್ ಮೂಲಗಳಿಂದ ತಿಳಿದು ಬಂದಿದೆ. ಇನ್ನೊಂದು 6 ತಿಂಗಳಲ್ಲಿ ಟೆಂಡರ್ ಕಾರ್ಯ ಮುಗಿದು ಸಬ್ ಗ್ರಿಡ್ ಕಾಮಗಾರಿಗೆ ಚಾಲನೆ ದೊರೆಯುವ ಸಾಧ್ಯತೆ ಇದೆ.